ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಲವಾರು ವಿಧದ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ವಿಶೇಷ ಚೇತನರ ಏಕೈಕ ಯೂಟ್ಯೂಬ್ ಚಾನಲ್ ಆಗಿರುವುದರಿಂದ ತಾವೆಲ್ಲ ಸಹಕಾರ ಮಾಡಿ. ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರಿಂದ ಹಲವಾರು ವಿಚಾರಗಳು, ಹಲವಾರು ಕಾರ್ಯಕ್ರಮಗಳು ಮತ್ತು ಉಪಯುಕ್ತ ಮಾಹಿತಿಗಳು ಈ ಒಂದು ಚಾನಲ್ನಲ್ಲಿ ಪ್ರಸಾರ ಮಾಡಲಾಗಿದೆ. ದಯವಿಟ್ಟು ತಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರಿಂದ ತಮಗೆ ಬಹಳ ಉತ್ತಮ ಮಾಹಿತಿಗಳು ಸಿಗೋದರಲ್ಲಿ ತಮಗೆ ಒಳ್ಳೆಯದಾಗ್ತದೆ. ಯಾಕಂದರೆ ವಿಷಯಗಳು ಹಲವಾರು ಇರ್ತವೆ, ಅವನ್ನು ತಿಳ್ಕೊಳ್ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತೋದ್ರಿಂದ ಯಾವುದೇ ಒಂದು ಹೊಸ ವಿಚಾರ ಹಂಚ್ಕೊಂಡಾಗ ಆ ವರದಿಯ ವಿಡಿಯೋ ತಮಗೆ ನೋಟಿಫಿಕೇಷನ್ ಬರ್ತದೆ, ತಾವು ಅದನ್ನು ಗಮನಿಸ್ಬೋದು. ಹಾಗಾಗಿ ವಿಶೇಷ ಚೇತನರ ಹಲವಾರು ವರದಿಗಳಲ್ಲಿ ಅಂದರೆ ಈ ಮೊದಲು ವಿಶೇಷ ಚೇತನರಿಗೆ ರಿಯಾಯಿತಿ ಬಸ್ ಪಾಸ್ ಆಗಲಿ, ರಿಯಾಯಿತಿ railway pass ಆಗಲಿ, ಅದನ್ನು railway pass ತೊಗೊಳ್ಳೋದು ಹೇಗೆ ಮತ್ತು railway pass ಅರ್ಜಿ ಹಾಕುವುದು ಹೇಗೆ, ರೈಲ್ವೆಯಲ್ಲಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಮೀಸಲಾತಿ ಅಂದರೆ ಅಂಗವಿಕಲರಿಗೆ ರಿಸರ್ವೇಷನ್ ಮಾಡ್ಬೇಕಾದ್ರೆ ಎಷ್ಟೆಷ್ಟು ಪ್ರಮಾಣದ ಮೀಸಲಾತಿ, ಹೀಗೆ ಎಲ್ಲ ವಿಷಯಗಳನ್ನು ಒಳಗೊಂಡ ವರದಿಗಳು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿದೆ. ರೈಲ್ವೆ ಇಲಾಖೆಯಲ್ಲಿ ವಿಶೇಷ ಚೇತನರಿಗೆ ಏನೇನು ಸಿಗ್ತವೆ, ರೈಲ್ವೆ ಇಲಾಖೆಯಲ್ಲಿ ರಿಸರ್ವೇಷನ್ ಹೇಗೆ ಮಾಡಬೇಕು ಅನ್ನೋದೆಲ್ಲ ವಿಚಾರ ನಮ್ಮ ಚಾನಲಲ್ಲಿ ವರದಿಗಳ ಪ್ರಸಾರ ಮಾಡಲಾಗಿದೆ, ಅವೆಲ್ಲ ಗಮನಿಸ್ಬೋದು. ಹಾಗೇ ಇವತ್ತೊಂದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ, ತಾವೆಲ್ಲ ನೋಡೋಣ ಬನ್ನಿ. ರೈಲ್ವೆ ಇಲಾಖೆಯಲ್ಲಿ ವಿಶೇಷ ಚೇತನರಿಗೆ ರಿಯಾಯಿತಿ ಪಾಸ್ಗಳು ಕೊಡ್ತಕ್ಕಂಥದ್ದು ವಿಚಾರ ತಮಗೆಲ್ಲ ತಿಳಿದ ಹಾಗೆ ಅಲ್ಲಿ ವಿಶೇಷ ಚೇತನರಲ್ಲಿ ಹಲವಾರು 21 ಥರ ವಿಶೇಷ ಚೇತನ ಇರ್ತಾರೆ. ಅದರಲ್ಲಿ ಬಹುಮುಖ್ಯವಾಗಿ ತೊಂದರೆ ಆಗ್ತಾ ಇರೋದು ಯಾವುದು ಅಂದರೆ ಅಂಧ ವಿಶೇಷ ಚೇತನರಿಗೆ ಇಲ್ಲಿ ತೊಂದರೆ ಆಗ್ತಾ ಇರೋದು ಬಹಳ ಮುಖ್ಯ. ಯಾಕಂದರೆ ಇಲ್ಲಿ ಪ್ರತಿಶತ ಅಂಗವಿಕಲತೆ ಪ್ರಮಾಣದ ಮೇಲೆ ವಿಶೇಷ ಚೇತನರಿಗೆ ರಿಯಾಯಿತಿ ಪಾಸ್ ಕೊಡುವಲ್ಲಿ ತಾರತಮ್ಯ ಆಗ್ತಿರೋದ್ರ ಬಗ್ಗೆ ಈ ಹಲವಾರು ಅಂಧ ವಿಕಲಚೇತನರು ನಮ್ಮ ಚಾನಲ್ಲಿಗೆ ಕಮೆಂಟ್ ಮಾಡಿ ಕೇಳಿದ್ದಾರೆ. ಯಾಕಂದರೆ 75% ಇದ್ದರೆ railway pass ಕೊಡ್ತಾರೆ ಇಲ್ಲರಿ, ಈಗ ಹಲವಾರು ಪ್ರತಿಶತ ಮೀಸಲ ಇದು ಅಂಗವಿಕಲತೆ ಪ್ರಮಾಣದ ವಿಶೇಷ ಚೇತನ ನಮಗೆ ಸಂಪರ್ಕಿಸಿ ಕಮೆಂಟ್ ಮಾಡಿದ್ರಿಂದ ಆ ವಿಚಾರವಾಗಿ ಹಲವಾರು ವಿಷಯಗಳನ್ನು ಅವರ ಗಮನಕ್ಕೆ ತಂದಿದ್ದೇವೆ. ಹಾಗೆಯೇ ಒಂದು ವರದಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವಾಟ್ಸಪ್ ಗ್ರೂಪದಲ್ಲಿ ವರದಿಯಾಗಿರೋದು ಹರಿದಾಡ್ತಾ ಇದೆ. ಅದರ ಮೇಲೆ ತಮಗೊಂದು ವಿಷಯವನ್ನು ಹಂಚ್ಕೊಳ್ಳೋಕೆ ವರದಿ ಮಾಡ್ತಾಯಿದ್ದೀವಿ. ಭಾರತೀಯ ರೈಲ್ವೆಯು ವಿಕಲಚೇತನ ರೈಲ್ವೆ ರಿಯಾಯಿತಿ ಪಾಸ್ ವಿತರಿಸುವಲ್ಲಿ ತಾರತಮ್ಯ ಧೋರಣೆ ನಡೆಸುತ್ತಿದ್ದು, ಅದನ್ನು ಸರಿಪಡಿಸಿ ವಿಕಲಚೇತನರಿಗೆ ನ್ಯಾಯ ಒದಗಿಸಲು ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರೊಂದಿಗೆ ಚರ್ಚಿಸಿ ಅಂಗವಿಕಲರ ಮಸೂದೆಯಲ್ಲಿ ಗುರುತಿಸಲ್ಪಟ್ಟಿರುವ ಎಲ್ಲ ಥರದ ವಿಕಲಚೇತನರಿಗೆ ರೈಲ್ವೆ ರಿಯಾಯಿತಿ ಪಾಸು ಸಿಗಲು ಸಹಾಯ ಮಾಡಬೇಕೆಂದು ಶಿವಮೊಗ್ಗ ಶಾಸಕ ಶ್ರೀ ಎಸ್.ಎನ್. ಚನ್ನಬಸಪ್ಪ ಅವರಿಗೆ ಇಂಡಿಯನ್ ದಿವ್ಯಾಂಗ ಎಂಪವರ್ಮೆಂಟ್ ಅಸೋಸಿಯೇಷನ್ ಅಧ್ಯಕ್ಷ ಶ್ರೀ ಕೋಡ್ಕಲ್ ಶಿವಪ್ರಸಾದ್ ಅವರು ಮನವಿ ಮಾಡಿದರು. ಅವರು ಬೆಂಗಳೂರಿನ ಶಾಸಕರ ಭವನದ ಅವರ ಕಚೇರಿಯಲ್ಲಿ ಈ ದಿನ ಭೇಟಿ ಮಾಡಿ ಅಂಗವಿಕಲರ ಮುಖ್ಯ ಆಯುಕ್ತರ ನ್ಯಾಯಾಲಯವು ರೈಲ್ವೆ ಇಲಾಖೆಯ ತಾರತಮ್ಯ ಧೋರಣೆಯನ್ನು ಪ್ರಶ್ನಿಸಿ ಆನ್ಲೈನ್ ಕೋರ್ಟ್ ವಿಚಾರಣೆ ನಡೆಸಿದ್ದು, ಎಲ್ಲ ವಿಧದ ವಿಕಲಚೇತನರಿಗೆ ತಾರತಮ್ಯ ತೋರದೆ ರಿಯಾಯಿತಿ ಪಾಸ್ ವಿತರಿಸಬೇಕೆಂದು ಕೋರ್ಟ್ ಆದೇಶ ಆಗಿದ್ದರೂ ಸರ್ಕಾರದಿಂದ ಅನುದಾನ ಬಾರದಿರುವುದರಿಂದ ತೊಂದರೆಯಾಗಿದೆ ಎಂಬ ಕಾರಣವನ್ನು ಮುಂದಿಟ್ಟುಕೊಂಡು ಹಠಮಾರಿ ಧೋರಣೆ ತಳೆದಿದೆ ಎಂದು ವಿವರಿಸಿದರು. ಇದೇ ವಿಚಾರವಾಗಿ ಮನವಿಯನ್ನು ಮುತುವರ್ಜಿಯಿಂದ ಆಲಿಸಿದ ಶಾಸಕರು ಈ ಬಗ್ಗೆ ಕೇಂದ್ರ ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವರಲ್ಲಿ ಚರ್ಚಿಸಿ ಸಮಸ್ಯೆ ಸರಿಪಡಿಸಲು ಪ್ರಯತ್ನಿಸುವೆ ಎಂದು ಭರವಸೆ ನೀಡಿದರು. ಈ ಶಾಸಕರ ಮನವಿ ಕೊಟ್ಟಂಥ ಅಧ್ಯಕ್ಷರು ಈ ಒಂದು ವಿಶೇಷ ಚೇತನರಿಗೆ ಏನು railway pass ನೀಡುವಲ್ಲಿ ತಾರತಮ್ಯ ತೋರ್ತಾ ಇದ್ರಲ್ಲ, ಅದೇ ಹೇಳ್ದಲ್ಲ, ಈ ಥರ ವಿಶೇಷ ಚೇತನರಿಗೆ ತಾರತಮ್ಯ ತೋರ್ತಕ್ಕಂಥ ರೈಲ್ವೆ ಇಲಾಖೆಯ ಸಿಬ್ಬಂದಿಯವರು ವಿಶೇಷ ಚೇತನರಿಗೆ ಪಾಸ್ ವಿತರಣೆಯಲ್ಲಿ ಹಲವಾರು ತೊಂದರೆಗಳಾಗ್ತಾ ಇರೋದನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಆ ತೊಂದರೆಗಳಾಗದ ಹಾಗೆ ಸರಳೀಕರಣಗೊಳಿಸಿ, ಅಂದರೆ ಅವರಿಗೆ ವಿಶೇಷ ಚೇತನರಿಗೆ ಒಂದು ಸರಳ ರೀತಿಯಲ್ಲಿ ವಿಶೇಷ ಚೇತನ ರಿಯಾಯಿತಿ ಪಾಸ್ ಸಿಗುವ ಹಾಗೆ ರೈಲ್ವೆ ಇಲಾಖೆ ಮಾಡಬೇಕಂತ ಹೇಳಿ ನಾವು ಸಹಿತ ಈ ಒಂದು ವರದಿ ಮೂಲಕ ಮನವಿ ಮಾಡಿಕೊಂಡು ಈ ವರದಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಏನು ವರದಿಯಾಗಿದೆ ಆ ವರದಿಯ ಆಧಾರದ ಮೇಲೆ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀವಿ. ಈ ತಾರತಮ್ಯ ಹೋಗಲಾಡಿಸುವ ಪ್ರಯತ್ನ ರಾಜ್ಯದಲ್ಲಿ ವಿಶೇಷ ಚೇತನರಿಗೆ ಆಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದೀನಿ. ಮತ್ತು ವಿಶೇಷ ಚೇತನರಿಗೆ ತಾರತಮ್ಯದ ಬಗ್ಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕಾಯ್ದೆ ಏನದಲ್ಲ, ಅದು ಭಾಳ ಪ್ರಬಲವಾಗಿ ಕಾಯ್ದೆ ಅನುಷ್ಠಾನಗೊಳ್ಬೇಕು. ಆವಾಗ ಅಧಿಕಾರಿಗಳು ಅದರ ಬಗ್ಗೆ ಭಯ ಪಡ್ತಾರೆ. ಯಾಕಂದ್ರೆ ಈ ಒಂದು ಕಾಯ್ದೆ ಕಾನೂನು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಗಳು ಅನುಷ್ಠಾನಗೊಳ್ಳುವಲ್ಲಿ ಬಲಿಷ್ಠವಾಗಿ ಅದನ್ನು ಅನುಷ್ಠಾನಗೊಳಿಸ್ಬೇಕಂತ ಕೆಲಸ ಆದರೆ ಅದ್ರ ಬಗ್ಗೆ ಭಯ ಇರ್ತದೆ. ಆವಾಗ ಅಧಿಕಾರಿಗಳು ನಮ್ಮ ವಿಶೇಷ ಚೇತನರಿಗೆ ಸ್ಪಂದಿಸುವಂಥ ಕೆಲಸ ಆಗ್ತದೆ ಅಂತ ಹೇಳಿ ಈ ಒಂದು ವರದಿಯನ್ನು ಹಂಚ್ಕೋತಾ ಇದ್ದೀನಿ. ಹಾಗಾಗಿ ಈ ತಾರತಮ್ಯ ಹೋಗಲಾಡಿಸುವಂಥ ಪ್ರಯತ್ನ ರಾಜ್ಯ ಆಯುಕ್ತರ ಇಲಾಖೆಯಿಂದ ಆಗಬೇಕು. ಆ ರಾಜ್ಯ ಆಯುಕ್ತರು ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ವಿಶೇಷ ಚೇತನರಿಗೆ ಸರ್ಕಾರದ ಸೌಲಭ್ಯ ಸಿಗುವಲ್ಲಿ ತಾರತಮ್ಯ ಆಗದಂತೆ ಸಂಬಂಧಪಟ್ಟ ಇಲಾಖೆಗಳಿಗೆ ಪತ್ರ ಬರೆದು ಕಾನೂನು ಅಂದರೆ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ 2016ರ ಕಾನೂನಿನ ಅಡಿಯಲ್ಲಿ ದೂರು ದಾಖಲಿಸಿಕೊಂಡು ಅವರಿಗೆ ಶಿಕ್ಷೆ ಕೊಡಿಸುವಂಥ, ಅಂದ್ರೆ ಅನ್ಯಾಯ ತೋರಿದರೆ, ಅನ್ಯಾಯ ಮಾಡಿದರೆ, ತಾರತಮ್ಯ ಮಾಡಿದರೆ ಅಂಥ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ವಹಿಸುವಂಥ ಕೆಲಸ ಆಗಬೇಕಂತ ಹೇಳಿ ಈ ಒಂದು ವರದಿ ಮೂಲಕ ರಾಜ್ಯ ಆಯುಕ್ತರಲ್ಲಿ ಮನವಿ ಮಾಡಿಕೊಂಡು ವಿಶೇಷ ಚೇತನರ ಸ್ವಾತಂತ್ರ್ಯದ ರಾಷ್ಟ್ರೀಯ ದಿನ ಆಚರಣೆ ಶುಭಾಶಯವನ್ನು ಕೋರುತ್ತಾ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.